ನಮಸ್ಕಾರ ಗೆಳೆಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಚೀನಾ ಮತ್ತು ಪಾಕಿಸ್ತಾನದ ಹೆಮ್ಮೆಯ ಯುದ್ಧ ವಿಮಾನ ಜೆ ಎಫ್ ಸೆವೆಂಟೀನ್ಗೆ ಆದ ಬಹುದೊಡ್ಡ ಅಪಮಾನದ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಈ ವಿಮಾನದ ಅತಿ ದೊಡ್ಡ ಹಾಸ್ಯಾಸ್ಪದ ವಿಷಯ ಏನು ಅಂದ್ರೆ, ಭಾರತದ ಸಾಮಾನ್ಯವಾದ ವೆಪನ್ ಲೊಕೇಟಿಂಗ್ ರೆಡಾರ್ ಡಬ್ಲ್ಯೂ L R ಸಿಸ್ಟಮ್ನಿಂದ ಚೀನಾ ಮತ್ತು ಪಾಕಿಸ್ತಾನದ ಈ J F seventeen fighter jet ತಪ್ಪಿಸಿಕೊಳ್ಳುವುದಕ್ಕೆ ಸಾಧ್ಯವಾಗಲಿಲ್ಲ. ಹೌದು, ಜೆ ಎಫ್ ಸೆವೆಂಟೀನ್ ಬಗ್ಗೆ ಪಾಕಿಸ್ತಾನ ಮತ್ತು ಚೀನಾ ದೊಡ್ಡ ದೊಡ್ಡ ಭರವಸೆಗಳನ್ನ ನೀಡಿದ್ದವು. ಆದರೆ ಈಗ ಬಹಿರಂಗವಾಗಿರುವ ಸತ್ಯವನ್ನ ನೋಡಿದ್ರೆ ಚೀನಾ ಮತ್ತು ಪಾಕಿಸ್ತಾನ ಸುಳ್ಳಿನ ಕಂತೆಯಲ್ಲಿ ಬದುಕುತ್ತಿದ್ದವು ಅನ್ನೋದು ನಮ್ಗೆ ಅರ್ಥವಾಗ್ತದೆ. ಹಾಗೂ ಈಗ ಅವರು ಮುಖ ಮುಚ್ಚಿಕೊಂಡು ಓಡಿ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ. ಯಾಕಂದ್ರೆ ಸುಳ್ಳುಗಳ ಹೊರತು ಬೇರೆ ಯಾವುದೇ ಸತ್ಯದ ಸಾಕ್ಷ್ಯವನ್ನ ಅವರು ನೀಡುವುದಕ್ಕೆ ಸಾಧ್ಯವಿಲ್ಲ. ಸೊ ಗೆಳೆಯರೆ, ಈ ಸಂಪೂರ್ಣ ಸುದ್ದಿಯು ಬಹಳ ಕುತೂಹಲಕಾರಿಯಾಗಿದ್ದು ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಆಪರೇಷನ್ ಸಿಂಧೂರ್ ಯುದ್ಧದಲ್ಲಿ ಭಾರತದ ಕೈಯಲ್ಲಿ ಸೋತ ನಂತರವೂ ಈ ಪಾಕಿಸ್ತಾನ ಸುಳ್ಳು ಹೇಳಿಕೆಗಳನ್ನ ನೀಡಬಹುದು. ಆದರೆ ಈಗ ಅಜರ್ಬೈಜಾನ್ನಲ್ಲಿ ಭಾರತದ ಡಬ್ಲ್ಯೂ ಎಲ್ ಆರ್ ಸಿಸ್ಟಮ್ನ ಮುಂದೆ ಚೀನಾ ಮತ್ತು ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ವಿಮಾನವು ಸಿಕ್ಕಿಬಿದ್ದಿದೆ. ಈ ಘಟನೆಯ ನಂತರ ಭಾರತದ ಡಬ್ಲ್ಯೂ ಎಲ್ ಆರ್ ಸಿಸ್ಟಮ್ ಕೂಡ ಇಂತಹ ಅದ್ಭುತವನ್ನ ಮಾಡಬಲ್ಲದು ಅಂತ ಜಗತ್ತಿಗೆ ನಂಬಲು ಕಷ್ಟವಾಗ್ತಾ ಇದೆ. ಹಾಗಾದ್ರೆ ಅಜರ್ಬೈಜಾನ್ನಲ್ಲಿ ನಡೆದಿದ್ದೇನು? ಸೊ ನೋಡಿ ಗೆಳೆಯರೆ, ಸುದ್ದಿ ಏನಂದ್ರೆ ಇತ್ತೀಚೆಗೆ ಪಾಕಿಸ್ತಾನದ J F seventeen block three ಯುದ್ಧ ವಿಮಾನವು ಅಜರ್ಬೈಜಾನ್ಗೆ ಹೋಗಿತ್ತು. ಅಲ್ಲಿ ಅಜರ್ಬೈಜಾನ್ ಆಕಾಶದಲ್ಲಿ ಜಾಯಿಂಟ್ ಏರ್ ಕಾಂಬ್ಯಾಟ್ ಡ್ರಿಲ್ನಲ್ಲಿ ಈ ವಿಮಾನ ಭಾಗವಹಿಸಿತ್ತು. ಆ ಸಮಯದಲ್ಲಿ ಅಜರ್ಬೈಜಾನ್ ವಾಯುಪಡೆ ಮತ್ತು ಪಾಕಿಸ್ತಾನದ ಪೈಲಟ್ಗಳು ಒಟ್ಟಾಗಿ ತರಬೇತಿ ಪಡಿತಾ ಇದ್ರು. ಆದ್ರೆ ಇಲ್ಲಿ ಅಜರ್ಬೈಜಾನ್ನ ನೆರೆಯ ದೇಶವಾದ ಅರ್ಮೇನಿಯಾ ಒಂದು ವಿಷಯವನ್ನ ಬಹಿರಂಗಪಡಿಸಿದೆ. ಅದೇನಂದ್ರೆ, ಅರ್ಮೇನಿಯಾವು ಭಾರತೀಯ ಮೂಲದ ರಡಾರ್ ಸಿಸ್ಟಮ್ ಮತ್ತು ವಾಯು ರಕ್ಷಣಾ ವ್ಯವಸ್ಥೆಗಳನ್ನ ಬಳಸಿ ಪಾಕಿಸ್ತಾನಿ ಫೈಟರ್ ಜೆಟ್ನ ಆಕ್ಟಿವಿಟಿಗಳನ್ನ ಬಹಳ ಸುಲಭವಾಗಿ ಟ್ರ್ಯಾಕ್ ಮಾಡಿದೆ. ಸೊ ಈಗ ಭಾರತದ ಈ ಸ್ವಾತಿಯ ಪವಾಡದ ಬಗ್ಗೆ ಮಾತಾಡೋಣ. ನೋಡಿ ಗೆಳೆಯರೆ, ಅರ್ಮೇನಿಯಾದ ರಕ್ಷಣಾ ಮೂಲಗಳ ಪ್ರಕಾರ ಈ ವಿಷಯ ಬಹಿರಂಗವಾಗಿದೆ. ಅವರ ಪ್ರಕಾರ ಭಾರತದ radar system J F seventeen ವಿಮಾನದ ಚಲನವಲನಗಳನ್ನ ಮತ್ತು ಅದರ ಹೆಚ್ಚಿನ ಎತ್ತರದ ವ್ಯಾಪ್ತಿಯನ್ನು ಅತ್ಯಂತ ನಿಖರತೆಯಿಂದ ಗುರುತಿಸಿದೆ. ಆದರೆ ಆಘಾತಕಾರಿ ಸುದ್ದಿ ಇದಕ್ಕಿಂತ ದೊಡ್ಡದಾಗಿದೆ. ಯಾಕಂದ್ರೆ ಅರ್ಮೇನಿಯಾದ ರಕ್ಷಣಾ ಮೂಲಗಳು ಒಂದು ಸ್ಫೋಟಕ ಮಾಹಿತಿಯನ್ನ ಬಹಿರಂಗಪಡಿಸಿದ್ದಾರೆ. ಅದು ಏನಂದ್ರೆ, ಭಾರತದ Swathi weapon locating radar W L R system ಬಹಳ ಸುಲಭವಾಗಿ ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ಅನ್ನ ಗುರುತಿಸಿದೆ ಮತ್ತು ಅದನ್ನ ಯಶಸ್ವಿಯಾಗಿ ಟ್ರ್ಯಾಕ್ ಮಾಡಿದೆ. ಹಾಗೂ ಈ ಸುದ್ದಿ ನಿಜಕ್ಕೂ ಆಶ್ಚರ್ಯಕರವಾಗಿದೆ. ಯಾಕಂದ್ರೆ ಸ್ವಾತಿ ಒಂದು ವೆಪನ್ ಲೊಕೇಟಿಂಗ್ ರೆಡಾರ್ ಸಿಸ್ಟಮ್. ಇದನ್ನು ಮುಖ್ಯವಾಗಿ ಫೈಟರ್ ಜೆಟ್ಗಳನ್ನ ಟ್ರ್ಯಾಕ್ ಮಾಡುವುದಕ್ಕಾಗಿ ವಿನ್ಯಾಸಗೊಳಿಸಲಾಗಿಲ್ಲ. ಸ್ವಾತಿಯ ಮುಖ್ಯ ಕೆಲಸ ಏನಂದ್ರೆ ಗಡಿಯ ಆಚೆಗಿನ ಶತ್ರುಗಳು ನಿಯೋಜಿಸಿರುವ ಶಸ್ತ್ರಾಸ್ತ್ರಗಳ ಸ್ಥಳವನ್ನ ಪತ್ತೆ ಮಾಡುವುದು. ಆದರೂ ಭಾರತದ ಇದೇ Swathi W L R system ಪಾಕಿಸ್ತಾನದ J F seventeen block three ಅನ್ನ ಯಶಸ್ವಿಯಾಗಿ ಟ್ರ್ಯಾಕ್ ಮಾಡಿದೆ.
ಹಾಗಾದ್ರೆ ಇಲ್ಲಿ ಕೇವಲ ಎರಡು ಸಾಧ್ಯತೆಗಳಿರಬಹುದು. ಮೊದಲನೆಯದು, ಭಾರತದ ಸ್ವಾತಿ ರೆಡಾರ್ನ ಸಾಫ್ಟ್ವೇರ್ ಅಪ್ಗ್ರೇಡ್ ಸಾಮರ್ಥ್ಯವು ಬಹಳಷ್ಟು ಹೆಚ್ಚಾಗಿದೆ. ಎರಡನೆಯದು, ಚೀನಾ ಮತ್ತು ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ಯುದ್ಧ ವಿಮಾನದ ರೆಡಾರ್ ಕ್ರಾಸ್ ಸೆಕ್ಷನ್, ಅಂದರೆ ರೆಡಾರ್ನಲ್ಲಿ ಗೋಚರಿಸುವ ಅದರ ಸಾಮರ್ಥ್ಯವು ಬಹಳ ದುರ್ಬಲವಾಗಿದೆ. ಸೊ ಗೆಳೆಯರೇ, ಇಲ್ಲಿ ಒಂದು ವಿಷಯ ನೆನಪಿಡಬೇಕು. ಅರ್ಮೇನಿಯಾದ ರಕ್ಷಣಾ ತಜ್ಞರು ಒಂದು ವಾದವನ್ನ ಮಾಡಿದ್ದಾರೆ. ಸಮರಾಭ್ಯಾಸದ ಸಮಯದಲ್ಲಿ ಜೆ ಎಫ್ ಸೆವೆಂಟೀನ್ ತನ್ನ ಎಲೆಕ್ಟ್ರಾನಿಕ್ ಜಾಮಿಂಗ್ ಮೋಡ್ನಲ್ಲಿ, ಅಂದರೆ ಶತ್ರು ರೆಡಾರ್ಗಳನ್ನು ಗೊಂದಲಗೊಳಿಸುವ ತಂತ್ರಜ್ಞಾನದಲ್ಲಿ ಇತ್ತು. ಆದರೂ ಅರ್ಮೇನಿಯಾಕ್ಕೆ ಸಿಕ್ಕ ಭಾರತದ ಸಿಸ್ಟಮ್ ಚೀನಾ ಮತ್ತು ಪಾಕಿಸ್ತಾನದ ಈ ಜೆ ಎಫ್ ಸೆವೆಂಟೀನ್ ಅನ್ನ ಸುಲಭವಾಗಿ ಟ್ರ್ಯಾಕ್ ಮಾಡಿದೆ. ಗೆಳೆಯರೇ, ಭಾರತದ ಸ್ವಾತಿ ರೆಡಾರ್ ಜೆ ಎಫ್ ಸೆವೆಂಟೀನ್ ಅನ್ನ ಟ್ರ್ಯಾಕ್ ಮಾಡಬಹುದೆಂದ್ರೆ ಅದಕ್ಕಿಂತಲೂ ಅತ್ಯುನ್ನತವಾದ ಭಾರತದ ಆಕಾಶ್ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ನ ಶಕ್ತಿಯನ್ನ ಊಹಿಸಿ. ಈಗ ಅಂದಾಜು ಮಾಡಬಹುದು, ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ವಿಮಾನವು ಕೇವಲ ಟಿನ್ ಡಬ್ಬಿಗಿಂತ ಹೆಚ್ಚು ಏನೂ ಇಲ್ಲ ಅಂತ. ಹಾಗೂ ಭಾರತದ ಸಿಸ್ಟಮ್ ಅರ್ಮೇನಿಯಾದಲ್ಲಿ ಈ ಸತ್ಯವನ್ನ ಸಾಬೀತುಪಡಿಸಿದೆ. ಅಂದರೆ ಎಲೆಕ್ಟ್ರಾನಿಕ್ ಕೌಂಟರ್ ಮೇಜರ್ಸ್ ಹೊಂದಿರುವ ಫೈಟರ್ ಜೆಟ್ ಅನ್ನು ಕೂಡ ಭಾರತದ ಸಿಸ್ಟಮ್ಗಳಿಗೆ ಟ್ರ್ಯಾಕ್ ಮಾಡುವುದು ಸುಲಭವಾಗಿದೆ. ಹಾಗೂ ಈ ಸಂಪೂರ್ಣ ಸುದ್ದಿಯು ಅಜರ್ಬೈಜಾನ್ಗೆ ಒಂದು ಆಘಾತಕ್ಕಿಂತ ಕಡಿಮೆ ಏನಿಲ್ಲ. ಯಾಕಂದ್ರೆ ಅಜರ್ಬೈಜಾನ್ ದೇಶವು ಪಾಕಿಸ್ತಾನದ ಜೆ ಎಫ್ ಸೆವೆಂಟೀನ್ ಫೈಟರ್ ಜೆಟ್ಗಳನ್ನು ಖರೀದಿಸುವುದಕ್ಕಾಗಿ ದೊಡ್ಡ ಉತ್ಸಾಹದಿಂದ ತಯಾರಿ ನಡೆಸುತ್ತಿತ್ತು. ಆದರೆ ಈಗ ಈ ಫೈಟರ್ ಜೆಟ್ನ ರಹಸ್ಯ ಬಯಲಾಗಿದೆ. ಸೊ ಗೆಳೆಯರೇ, ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.